ಇಲ್ಲಿ ಆಲೂರು ತಾಲೂಕಿನ ಕಣತೂರು ಭಾಗದಲ್ಲಿ ನಮ್ಮೊಬ್ಬರು ಸಿಸ್ಟರು ಚೈತ್ರಕ್ಕ ಅಂತ, ಇವರು ಭಾರತ್ ಒಂದು ಜನಸಂಪರ್ಕ ಕೇಂದ್ರವನ್ನು ಕಣತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡಿದ್ದಾರೆ. ಇದರಲ್ಲಿ ಸರ್ಕಾರಿ ಸೇವೆಗಳು ಏನೇನಿದೆ ಅಂದರೆ ಆಧಾರ್ ಸೇವೆಗಳು, ಪ್ಯಾನ್ ಸೇವೆಗಳು, ಮತದಾರ ಕಾರ್ಡ್ ಸೇವೆಗಳು, ಆಯುಷ್ಮಾನ್ ಭಾರತ್ ಯೋಜನೆ, ಭಾರತ್ ಒನ್ ಸಹಾಯಧನ, ಸಾಲ ಸೇವೆಗಳು, ವಿಮಾ ಸೌಲಭ್ಯಗಳು, ಪ್ರವಾಸ ಮತ್ತು ಟಿಕೆಟ್ ಸೇವೆಗಳು, RTO ಸೇವೆಗಳು, ಸರ್ಕಾರಿ ಯೋಜನೆಗಳು ಹಾಗೂ ಅಟಲ್ ಬಿಹಾರಿ ಪಿಂಚಣಿ ಯೋಜನೆ, FSI ನೋಂದಣಿ ಪರವಾಗಿ, PM ಉಜ್ವಲ ಯೋಜನೆ, LPG, ಇವೆಲ್ಲ ಸೌಲಭ್ಯಗಳು ಕಣತೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದೇ ಕಡೆ ಸಿಗ್ತದೆ. ಇವರು ಆಪ್ರೇಟ್ರು ಚೈತ್ರ ಅಂತ ಇಲ್ಲಿನ ಪ್ರೊಪ್ರೈಟ್ರು. ನಮ್ಮ ಕಣತೂರು ವ್ಯಾಪ್ತಿಯ ಏನು ಪಂಚಾಯತಿ ವ್ಯಾಪ್ತಿ ಬರುತ್ತೆ, ಇಲ್ಲಿ ಎಲ್ಲ ಸಾರ್ವಜನಿಕರು, ರೈತರು ಎಲ್ಲರೂ ಇದನ್ನು ಸದುಪಯೋಗ ಪಡ್ಕೋಬೇಕು. ಅತ್ಯಂತ ರಿಯಾಯಿತಿ ದರದಲ್ಲಿ ತಮಗೆ ಏನು ಬೇಕು, ಸರ್ಕಾರಿ ಪತ್ರಗಳು ಏನು ಡಾಕ್ಯುಮೆಂಟ್ಸ್ಗಳು ಬೇಕು, ಪಾಣಿ ಎಲ್ಲದನ್ನು ರಿಯಾಯಿತಿ ದರದಲ್ಲಿ ಒಂದು ಒದಗಿಸುವ ನಿಟ್ಟಲ್ಲಿ ಒಂದು ಯೋಜನೆಯನ್ನು ಭಾರತ್ ಜನಸಂಪರ್ಕ ಕೇಂದ್ರವನ್ನು ಓಪನ್ ಮಾಡಲಾಗಿದೆ. ಇದನ್ನು ಸಾರ್ವಜನಿಕರು ಮತ್ತು ಕಣತೂರು ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಮನವಿ ಮಾಡ್ತೀನಿ. ಇಂತಿ ನಿಮ್ಮ ನವೀನ್ ಭೈರಾಪುರ, ಕರವೇ ಉಪಾಧ್ಯಕ್ಷ.